Hi, welcome back to my YouTube channel Kavya Raghu. ಇವತ್ತು ನನ್ನ 365 days ಚಾಲೆಂಜ್ನಲ್ಲಿ ಇವತ್ತು 6ನೇ ದಿನ. ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.
ಏನು ತಿಂತಿದ್ಯವ ವರು?
Thank you so much.
ಏನು ತಿಂತಿದಿ? ನೀರು ಬೇಕಾ? ಕುಸುಮ ಮಗಿಗೊಂದು ಲೋಟ ನೀರು ತಗೋಬರೆ, ಹುಳ ಹತ್ಕೊಬಿಟ್ಟೈತಂತೆ. ಏನವ ಅದು? ಕಿತ್ಲೆಹಣ್ಣ ಹಿಳ್ಳಿಕಾಯೋ? ಹಿಳ್ಳಿಕಾಯಿ ಎಲ್ಲ ಕಿತ್ಲೆ ಹಣ್ಣ. ಯಾರು ಅದನ್ನು ಕಿತ್ಲೆ ಹಣ್ಣು ಅಂತಾರ? ಈ ಕಿತ್ಲೆ ಹಣ್ಣಲ್ಲ ಅದು, ಹಿಳ್ಳಿಕಾಯಿ. ಹ್ಞೂ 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 ಅಯ್ಯೋ, ಹುಳಿ ಆಯ್ತಿಲ್ವಾ? ಅಷ್ಟೊಂದ ನೀರು?
ಕುಡಿಲಿ ಸುಮ್ಮನಿರು. ಹುಳಿ ಹುಳಿ. ನಾನು ಹೆಂಗೆ ಮಾಡೋಣ ನೋಡು, ನೋಡು ಅಂತ ಹೆಂಗೆ ಮಾಡು.
ಚೋಟು ಚೋಟು, ನಿನ್ಯಾವ ನಾಯಿ ಕರೀತು ಹೋಗ ಕಡಿಕೆ. ಟಿವಿ ನೋಡಿ ಸುಮ್ಮನೆ. ಟಿವಿ ನೋಡ್ತಿದ್ದೀರಲ್ವಾ, ನೋಡಿ ಸುಮ್ಮನೆ ಟಿವಿಯ. ಓ ನೋಡಿ, ಕುರಿ ಶೆಡ್ಡಿಗೆ ಬಂದೆ, ಈ ಥರ ಮಾಡ್ಕೊಂಡವೆ. ಅಲ್ಲಿ ನೋಡಿ, ಅಲ್ಲಿ ಅವ್ರುಗಳು ನನಗೂ ಹಾಕ್ತಾರೆ ಅಂತ ಕಾಯ್ತಾವ್ರೆ ಇವ್ರುಗಳೆಲ್ಲವ. ಇವ್ರುಗಳು ನೋಡಿ ಹೆಂಗೆ ಆಡ್ತಾವ್ರೆ. ಈಗ ಇದೆಲ್ಲನೂ ಒರೆಸ್ಬಿಟ್ಟು ಬೇಕು. ಮಳೆ ಅಂತೂ ಇವತ್ತು ತುಂಬ ಹಿಡಿದ್ಬಿಟ್ಟೈತೆ. ನಿನ್ನೆ 4 ಗಂಟೆಲಿ ಶುರುವಾಗಿರೋದು. ಒರೆಸ್ಕೊಂಡು ಆಯಿತು. ಹಿಂಗೆ ಒರೆಸ್ಕೊಬಿಟ್ರೆ ನೀಟಾಗಿರುತ್ತೆ ಬಾನಿ, ತೊಳೆಯೋಕ್ಕಾಗಲ್ವಲ್ಲ, ಹಂಗಾಗಿ ಒರೆಸ್ಕೋತೀನಿ. ಆಲ್ರೆಡಿ ಒಬ್ಬರು ತಿಂತಾ ಇದ್ದಾರೆ. ಎಲ್ಲ ಬಾನಿಗಳಿಗೂ ಕೂಡ ನಾನು ಬೆರೆಸ್ಕೊಬಂದಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಫೀಡು, ಜೋಳದ ನುಚ್ಚು, ರವೆ ಬೂಸ ಮೂರು ಬೆರೆಸಿದ್ನ ಹಾಕ್ತಾಯಿದ್ದೀನಿ.
ಕುರಿ ಶೆಡ್ಡಿನ ಕೆಲಸ ರಿಸ್ಕು ಅನಿಸಲ್ಲ, ಮೇವಿದ್ರೆ ಮಾತ್ರ ಆರಾಮ್ಸೆ ಸಾಕ್ಬೋದು. ದನಗಳಿಗಿಂತ ಕುರಿ ಶೆಡ್ಡಿನ ಕೆಲಸ ಈಸಿ, ಆರಾಮ್ಸೆ ಕುರಿಗಳನ್ನ ಮೇಂಟೈನ್ ಮಾಡ್ಬೋದು ಮೇವು ಅಂತ ಇದ್ದರೆ. ಅಕಸ್ಮಾತ್ ಮೇವಿಲ್ಲ ಅಂದರೆ ತುಂಬ ಕಷ್ಟ ಮೇಂಟೈನ್ ಮಾಡೋಕ್ಕೆ, ಬಟ್ ಮೇವಿದ್ರೆ ಈಸಿ.
ತಿಂತಾ ಇದ್ದಾವೆ.
ಕುರಿಗಳಿಗೆ ಅಂತಲೇ ಕಡ್ಡಿ ಹೊಡ್ಕೊತಾ ಇದ್ದೀವಿ. ಇವಾಗ ಮಳೆ ಆಗಿರೋದ್ರಿಂದ ಮೇವು ಸ್ವಲ್ಪ ಪ್ರಾಬ್ಲಮ್ ಆಗ್ತೈತೆ ಅಂತೇಳಿ ಕಡ್ಡಿ ಹೊಡ್ಕೊಂಡು ಹಾಕ್ತಾ ಇದ್ದೀವಿ.
ಕಡ್ಡಿ ಹೊಡಿತಾ ಇದ್ದೀನಿ ಕುರಿ ಶೆಡ್ಗೆ. ಒಂದು ಟೈಮ್ಗೆ ಎಷ್ಟು ಸಲ ಬರಬೇಕು ಗೊತ್ತಾ ಒಂದು ದಿನಕ್ಕೆ ನಾನು ಕುರಿ ಶೆಡ್ಗೆ. ಓಹ್, ಅದರಲ್ಲೂ ಇವಿದ್ದಾಗಂತೂ ಬರೋಕ್ಕೆ ತುಂಬಾ ಹಿಂಸೆ ಕಣಪ್ಪ. ನೇಪರ್ ಕಡ್ಡಿ ಹೊಡೆದಿದ್ನಲ್ಲ, ಅದನ್ನು ತಂದಿದ್ದೆ, ಹಾಕಿದ್ದೀನಿ, ತಿಂತಾ ಇದ್ದಾವೆ ಒಟ್ಟಿನಲ್ಲಿ.
ಮೆಕ್ಕೆಜೋಳ ಹೈಡ್ರೋಫೋನಿಕ್ ಮಾಡಿದ್ನಲ್ಲ, ಅದನ್ನು ತೊಗೊಬಂದಿದ್ದೀನಿ. ಅದನ್ನು ಕಿತ್ತು ಕಿತ್ತು ಈಗ ಹಾಕಬೇಕು. ಈ ಥರ ಬಿಡಿಸಿ ಬಿಡಿಸಿ ಹಾಕೋದು. 2 ಟ್ರೇ ಅಷ್ಟು ತಂದಿದ್ದೀನಿ, ಸಂಜೆಗೆ 2 ಟ್ರೇ ಹಾಕ್ತೀನಿ. ಈ ಥರ ಇರುತ್ತೆ ಇದು. ಒಂದೊಂದು ಕಾಳು ಹೋಗಿರುತ್ತಲ್ಲ, ಅದು ಮಾತ್ರ ಈ ಥರ ಆಗುತ್ತೆ, ಇನ್ನೆಲ್ಲ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ. ಈ ಥರ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಡೈಲಿ ವ್ಲಾಗ್ನ ನಾನು ಅಪ್ಡೇಟ್ ಮಾಡ್ತಾಯಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಕಿದ್ದೀನಿ, ಇವರೊಬ್ಬರು ತಿನ್ನೋದಿಲ್ಲ, ಅದಕ್ಕೆ ಹಂಗೆ ನಿಂತ್ಕೊಬಿಟ್ಟವ್ರೆ ಸಪ್ರೇಟಾಗಿ. ಅವರೊಬ್ಬರು ತಿನ್ನಲ್ಲ ಅಷ್ಟೇ, ಇನ್ನೆಲ್ಲ ತಿಂತಾರೆ. ಹಾಕಿದ್ದೀನಿ, ತಿಂತಾವ್ರೆ. ಇವರಂತೂ ಸುಮ್ಮನೆ ಚೆಲ್ಲದೆಯ. ಇವ್ರುಗಳು ಸಹ ಈಗ ಮೇವು ತಿನ್ನೋದು ಪಾಠ ಆಗವ್ರೆ. ಅವ್ವ, ಮಳೆ ಬಂದ್ರಂತೂ ಕೊಟ್ಟಿಗೆ ನೋಡೋಕ್ಕಾಗಲ್ಲ, ಕುರಿ ಕಸದ ಕೊಟ್ಟಿಗೆಯ. ಅಪ್ಪ ದೇವ್ರೆ, ಗುದ್ಲಿಲಿ ಕೆರ್ಕೋಬೇಕು ಈಗ ಇದೆಲ್ಲನೂ. ಪಿಚಿ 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 ಅಂತಿರ್ತದೆ ಈ ಮಳೆ, ಹೆಂಗೆ ಪಿಚಿ ಪಿಚಿ ಅಂತಿರ್ತದೆ ಹೆಂಗೆ ಇದು ಕೂಡ ಪಿಚಿ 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 ಅಂತಿರ್ತದೆ. ಮಳೆ ಬತ್ತು ಅಂದರೆ ನೋಡೋಕ್ಕಾಗಲ್ಲ ಕುರಿ ಶೆಡ. ಎಷ್ಟೊಂದು ಮಳೆ ಬರ್ತೈತೆ ಗೊತ್ತಾ ಯಪ್ಪ, ಹೊಸಿ ಮಳೆ ಬರ್ತಾ ಇಲ್ಲ.
ಇವತ್ತು ಕೆರ್ದು ಪರ್ದು ತೊಡೆದಿರೋದಕ್ಕೆ 4-5 ಗುಡ್ಡೆ ಆಗೈತೆ. ಈಗ ಮಳೆಲೇ ಹೊತ್ಕೋಬೇಕು. ಸಖತ್ತಾಗಿ ಮಳೆ ಬತ್ತಾದೆ. ಎಷ್ಟಾಯ್ತದ ಅಷ್ಟು ಕೆರೆದಿದ್ದೀವಿ.
ಏನಿಲ್ಲ ಅಂದರೂ ಒಂದು ದಿನಕ್ಕೆ ಆ ಸಣ್ಣ ಮಂಕ್ರಿ ಆಗಿರೋದು ದಪ್ಪ ಮಂಕ್ರಿ ಆಗಲ್ಲ ಅಂತೇಳಿ, ದೊಡ್ಡ ಮಂಕ್ರಿ ಆಗಲ್ಲ ಅಂತೇಳಿ ಸಣ್ಣ ಮಂಕ್ರಿಲೇ ಹಾಕ್ತಾ ಇರೋದು. ಇಲ್ಲ ಅಂದರೂ 15ರಿಂದ 16 ಮಂಕ್ರಿ ಆಯ್ತೈತೆ. ಅದರಲ್ಲಿ ನೆತ್ತಿ ಎಲ್ಲ ಉರಿತದೆ. ಯಪ್ಪ ದೇವರೇ, ಅದೊಂದೇ ರಿಸ್ಕು. ಅಂದರೆ ಕೆರ್ಕೊಂಡೆಲ್ಲ ಇದು ಮಾಡ್ಕೊಬೇಕು, ತುಂಬ್ಕೊಬೇಕು. ಮಳೆ ಟೈಮಲ್ಲಿ ಮಾತ್ರ ತುಂಬ ರಿಸ್ಕ್ ಅನಿಸುತ್ತೆ ತೊಳೆಯೋಕ್ಕೇನೆ.
ಫೈನಲಾಗಿ ಕುರಿ ಕಸ ತೊಡೆದಾಯಿತು ಫೈನಲಿ. ಇವತ್ತು ಹುಲ್ಲು ತಂದಿಲ್ಲ, ಅದಕ್ಕೆ ಇದು ಎರಡನೇ ಸಲ ಮತ್ತೆ ನೇಪರ್ ಕಡ್ಡಿನೇ ಹಾಕ್ತಾಯಿದ್ದೀನಿ. ತಿನ್ನೋ ಅಂಥವು ತಿಂತಾ ಇದ್ದಾವೆ, ತಿಂದೇ ಇರೋವಿಲ್ಲ ಒಟ್ಟಿನಲ್ಲಿ. ಹುಲ್ಲಿಲ್ಲ ಅಂತೇಳಿ ಮತ್ತೆ ಅದನ್ನೇ ರಿಟರ್ನ್ ಹಾಕ್ತಾಯಿದ್ದೀನಿ. ಯಾರು ನಾನು? ಅಪ್ಪ. ಏನು ಕೆಲಸ ಅಪ್ಪಂಗೆ? ಡ್ಯೂಟಿ. ನೀನೇನಾಯ್ತು ದೊಡ್ಡವಳಾದ್ಮೇಲೆ? Good girl. ಪೊಲೀ. ನಾನೇನಾಗಬೇಕು ನಿಂಗೆ?
ಬೇಕು.
ಪ್ರಾಣ. ಆಮೇಲೆ?
ಅಜ್ಜಿನ ಆಗ್ಬೇಕು ಪೇನವ.
ಹಾಂ.
ಅಪ್ಪನೂ ಆಗ್ಬೇಕು ಪೇನವ.
ಹಾಂ.
ನಾನು ಆಗ್ಬೇಕು ಪೇನವ ನಿಮ್ಮ.
ಹಾಂ, ಹೊಡ್ಕತಿ. ಜೋಪಾನವಾಗಾಡು, ಜೋಪಾನ.
ಜೋಪಾನ ನೀನು.
ನೀನು ಜೋಪಾನ.
ನಾನು ಜೋಪಾನ, ನೀನು ಜೋಪಾನ.
ಹ್ಞೂ, love you.
I love you. I love you.
I love you. Thank you. ಕುರಿ ಶೆಡ್ಡಿಗೆ ಬಂದೆ ಫೈನಲ್ ಆಗಿ. ಬಡ್ಕಂತಾವೆ. ಓಯ್, ಹಾಂ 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 ಹಾಂ, ಏನು ಏನು ಏನು? ಓಯ್ ಓಯ್, ಎಲ್ಲ ಇವನು. ಹ್ಞೂ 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 ಹ್ಞೂ, ಬಾಯ್ಲಿ, ಬಾ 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 ಬಾ. ಹೋಗೇ ಬಿಟ್ಲು ನೋಡಿ ಅವಳು. ಅಲ್ಲಿ ಅಲ್ಲಿ ಹುಡುಕ್ತಾಳೆ. ನಾನು ಆಲ್ರೆಡಿ ಅಲ್ಲೋಗಿ ಬಾಗಿಲು ತೆಗಿತಾಳೆ ಅಂತವ. ಇವ್ರು ಅವರೆಲ್ಲ, ಇವ್ರು ಹೆಂಗೆ ಕಿರುತ್ತಾರೆ ಗೊತ್ತಾ? ಇವರು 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 ಕೆಂದೆ. ಎಲ್ಲರೂ ಒಂದೇ ತಕ್ಕ ಬಂದು ಹುಲ್ಲಾಕ್ತಾಳೆ ಅಂತ ಕಾಯ್ತಾ ನೋಡ್ತಾ ನಿಂತವ್ರೆ. ಬಂದೆ ಬಂದೆ ಬಂದೆ.
ಏನು ಏನು ಹೇಳಿ? ಹಾಂ, ಬನ್ನಿ ಇಲ್ಲಿ. ನನಗೆ ಗುದ್ದುತ್ತಿದ್ದೀರಾ? ವಾ, ಏನು ಏನು ಹೇಳು? ಹ್ಞೂ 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 ಹ್ಞೂ. ಅಮ್ಮ, ಕೈ ನೋವಾಯಿತು.
ಅದೇನು?
ಏನು ಏನು?
ಅದೇನು?
ಅದೇ ಏನು?
ಅದೇನು ಅನ್ನು?
ಹಾಂ.
ಅದೇನು?
ಅನ್ನ.
ತಗೊಂಡು ಹೋಗ್ತೀನಿ.
ಹಾಕ ಬರಲಾ? ಕೊಟ್ಟಿಲ್ವಾ ಅವಳು? ಓ ಸರಿ ಬಿಡು, ಹಾಕು.
ಶುಕ್ರವಾರ, ಆಷಾಢ ಶುಕ್ರವಾರ ಇವತ್ತು.
ಇಲ್ಲಿ ನೋಡಿ, ಒಬ್ರು ತಪ್ಪ ಒಬ್ರು ಹುಲ್ಲಾಕ್ತೀನಿ ಈಗ. ಚಿನ್ನಿಯೂರಂತೆ ನೋಡಿ, ಅಲ್ಲೊಬ್ರು ಓಡ್ಬತ್ತಾವ್ರೆ ಹೂವು. ಈಗ ಅವ್ರ ಹಸಿ ಮುದ್ದೆ ಮಾಡ್ಬೇಕು ನಾವು. ಬನ್ನಿ ಬನ್ನಿ, ಬಾ ಬಾ. ಓ, ಜಾಗ ಬಿಡ್ತಾ ಇಲ್ವೋ? ಬಾ. ಏನು ತಂದಿದ್ದೀನಿ ನಾನು? ಹಿಂಗೆ ಓಡ್ ಬತ್ತೀಯಲ್ಲ. ಹ್ಞೂ ಹ್ಞೂ ಹ್ಞೂ. ಆ ಅದೇ ಹುಲ್ಲಿಟ್ಟಿದ್ನಲ್ಲ, ಹಾಕಕ್ ಬಂದೆ. ಏನ್ ಬೇಕು? ಏನ್ ನನ್ನ ಹೆಸರು? ಏನಂತ ಕೂಗ್ದೆ ನಿನ್ನನ್ನ?
ಕಾವ್ಯ ಕಾವ್ಯ ಹಾಕೊಂಡು ಬರ್ತಾ ಇದೆ.
ಕಾವ್ಯ ಕಾವ್ಯ ಅನ್ಕೊಂಬತ್ತಿದ್ದ? ಚಪ್ಲಿ ಎಲ್ಲ. ಏನ್ ಬೇಕು ನಿನ್ಗೆ? ಹಾ,
ಕುತ್ಕೋ ಕುತ್ಕೋ.
ಯಾಕೆ?
ತೋರ್ಸ ನನ್ ತೋರ್ಸ. ಅಮ್ಮ ಅಮ್ಮ ಹೆಂಗೆ?
ಯಾರು ನೀನು? ಸಣ್ಣೋಳಲ್ವಾ? ಚಿಕ್ಕೋಳ?
ಹೆಂಗ್ ಬಂದಿದೆ ಅಮ್ಮ? ಹೆಂಗ್ ಹಾಕಿದ್ಯಾ? ಹೆಂಗ್ ಹಾಕಿದ್ಯಾ? ತೋರ್ಸು.
ನಂಗೆ ಯಾಕೆ ಹೊಡಿತಿ? ನೋಡಿಲಿ ಪಾಪಣಿಗಳ ಹೆಂಗವೆ, ನಿನ್ನಂಗೆ ಆಡ್ತಾವ ಅವನು. ಹಾಂ, ಅದು ಕೂಡ ನಿನ್ನಂಗೆ ಆಡ್ತೈತಾ ಪಾಪಣಿನು? ನೋಡಲಿ. ಏನಾಗ್ಬೇಕು ನಾನು ನಿನಗೆ?
ಕುರಿ ಸದ್ದಬೇಕು.
ಕುರಿ ಶೆಡ್ ಆಗ್ಬೇಕಾ? ಹ್ಞೂ, ಹೇಳು, ನಾನು ಏನಾಗ್ಬೇಕು ನಿನಗೆ?
ಅಮ್ಮ ನಂಬಿಲ್ಲ.
ಬೀಳಲ್ಲ ಅಮ್ಮ.
ಅಯ್ಯ.
ಹಾವೈತನಂತಲೇ.
ಇದೆ ಇದೆ. ಅಮ್ಮ ಆಶ ತಿಂಕ ತಿಂಕ.
ಛ, ಗದ್ದೆ.
ಅಲ್ಲ, ಯಶ್ ಅಂತ ನನ್ನ ಅದು.
ಹ್ಞೂ, ಸರಿ ಸರಿ. ಅವ್ವ, ಹಂಗೆ ಆಡಿಸ್ಬಾರ್ದು.
ನಾನು ತಿಂಕುದು ನಾನು ಹೋಗ್ತೇನೆ.
ಕರೆಕ್ಟಾಗಿ ಈಗ 7:45 ರಾತ್ರಿ, ಸಾಯಂಕಾಲ. ನಾನು ಎಲ್ಲೋಯ್ತಾ ಇದ್ದೀನಿ ಗೊತ್ತಾ? ಕುರಿ ಶೆಡ್ಗೆ. ನಿಪ್ಪಲ್ ಬಾಟ್ಲು ತಗೊಂಡು ಕುರಿ ಶೆಡ್ಗೆ ಹೋಯ್ತಾ ಇದ್ದೀನಿ. ನೋಡಿ ನೋಡಿ, ನನಗೋಸ್ಕರ ಹೆಂಗೆ ಕಾಯ್ತಾವ್ರಿಬ್ರು ಅಂತ. ನಾನು ಬರೋದನ್ನೇ ಕಾಯ್ತಾಯಿದ್ರು. ಬಂದ ಮೇಲೆ ಈಗ ನೋಡಿ ನೋಡಿ ಹೆಂಗೆ ಪೈಪೋಟಿಗೆ ಬೀಳ್ತಾವ್ರೆ ಅಂತ ಹಾಲು ಕುಡಿಯೋಕ್ಕೆ. ಇವ್ರು ಹುಟ್ಟಿದಾಗ ಇವ್ರ ಅವ್ವ, ಅಂದರೆ ಇವ್ರ ಅಮ್ಮ ಕೂಡ್ಕೊಳ್ಳಿಲ್ಲ ಇವ. ಅದಕ್ಕೆ ಎರಡಕ್ಕೆ ಬಾಟಲಲ್ಲೇ ಫೀಡ್ ಮಾಡ್ತೀವಿ. Tata, bye bye, good night. ನೋಡಿ ನೋಡಿ ಹಂಗೆ ಹೆಂಗೆ ಆಡ್ತಿದ್ದಾವೆ ಅಂತ. ಹಾಂ ಹಾಂ, ಅಯ್ಯೋ ಅಯ್ಯೋ, ಸಾಕಿರೋ ಅಷ್ಟೇ ಕಂತೆ. ಖಾಲಿ bottle. Bye bye, good night. ಸೊಳ್ಳೆ ತೋರ್ಸಕ್ಕಲ್ಲ, ಆಡ್ಕತ್ತಾರೆ.
ಎಷ್ಟು ಚೆನ್ನಾಗಿ ನೋಡಿದ್ರೆ ತೋರ್ಸ್ಪ. ನಾನು ವಿಡಿಯೋ ಮಾಡ್ತೀನಿ. ಕೊಬ್ಬರಿ ಎಷ್ಟಾಗಿಲ್ವಾ ಇವಾಗ?